Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. ನಾನಿಲ್ಲಿ ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದೀನಿ. ಬರೀ ಒಂದು 2 ಹಿಡಿಯಷ್ಟು ಅನ್ನ ತೊಗೊಂಡಿದ್ದೀನಿ. ಅನ್ನಕ್ಕೆ ಒಂದು ಲೋಟ ಆಗೋಷ್ಟು ನೀರು ಹಾಕ್ಕೊಳ್ತೀನಿ. ನೀರು ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮೆತ್ತಗಾಗೋ ತನಕ ಕುದಿಸ್ಕೊಳ್ಬೇಕು. ಅದು ಚೆನ್ನಾಗಿ ಬೇಯಬೇಕು. ಸ್ಮೂತ್ ಆದಮೇಲೆ ಹಿಟ್ಟು ಹಾಕ್ಕೊಳ್ಬೇಕು. ಈಗ ನೋಡಿ, ಚೆನ್ನಾಗಿ ಕುದ್ದಿದೆ, ಅದು ಚೆನ್ನಾಗಿ ಸ್ಮೂತಾಗಿದೆ ಅನಿಸ್ತಾಯಿದೆ ನೋಡಿ. ಈಗ ಫುಲ್ಲು ಮೆತ್ತಗಾಗುತ್ತೆ ಅನ್ನ. ಈ ಥರ ಆದಮೇಲೆ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಾಡೋದ್ರಿಂದ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ, ಸ್ಮೂತ್ ಆಗುತ್ತೆ. ಮತ್ತು ಮಕ್ಕಳಿಗೆ ಸ್ಕೂಲಿಗೆ ಕೊಟ್ಟು ಕಳ್ಸೋದಾದರೂ ಅಷ್ಟೇ, ತುಂಬ ಸ್ಮೂತಾಗಿ ಚೆನ್ನಾಗಿರುತ್ತೆ ನೋಡಿ. ಈಗ ಎಷ್ಟು ಬೇಕು ಅಷ್ಟು ಒಂದು 2 ಬೌಲಷ್ಟು ನಾನು ಅಂದಾಜಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಗೊತ್ತಾಗುತ್ತೆ ಅದು ತುಂಬ ಗಟ್ಟಿ ಆಗೋದು ಬೇಡ ನೋಡಿ. ಅಂದಾಜಿಗೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ಪ್ಲೇಟಿಗೆ ಹಾಕ್ಕೊಂಡು ಮಿದ್ದು ಉಂಡೆ ಮಾಡ್ಕೋಬೇಕು. ಜಾಸ್ತಿ ಬರೀ 2 ಹಿಡಿ ಅನ್ನದಿಂದ ಒಂದು 10-11 ರೊಟ್ಟಿ ಮಾಡ್ಬೋದು ಫ್ರೆಂಡ್ಸ್. ಈಗ ಎಲ್ಲಾದರೂ ರಾತ್ರಿ ಮಾಡ್ಕೊಂಡಿರ್ತೀವಿ ಅಲ್ವಾ ಅನ್ನನ, ಈಗ ಸ್ವಲ್ಪ ಅನ್ನ ಇದೆ ರೊಟ್ಟಿ ಆಗಲ್ಲ ಅನ್ನೋರು ಈ ಥರ ಮಾಡ್ಕೋಬೋದು. ಜಾಸ್ತಿ ಅನ್ನ ಎಲ್ಲಾದರೂ ಇದೆ ಅನ್ನೋದಾದರೆ ಹಾಗೆ ಡೈರೆಕ್ಟಾಗಿ ಅಕ್ಕಿ ಹಿಟ್ಟು ಹಾಕ್ಕೊಂಡು ಮಿತ್ಕೊಳ್ತಾರೆ. ಈಗ ಸ್ವಲ್ಪ ಅನ್ನ ಇದೆ ಅಲ್ವಾ, ಅರ್ಜೆಂಟಿಗೆ ಈಗ ತಿಂಡಿ ಮಾಡ್ಕೋಬೇಕು ಅಂದರೆ ಈ ಥರ ಮಾಡ್ಕೋಬೋದು ನೋಡಿ. ಈಗ ಎಷ್ಟು ಸ್ಮೂತಾಗೂ ಬಂದಿದೆ ನೋಡಿ, ಚೆನ್ನಾಗಾಗುತ್ತೆ ಹಿಟ್ಟು ಮಿದಿಯೋಕ್ಕೂ ಅಷ್ಟೇ. ಅನ್ನ ಆದರೆ ತುಂಬ ಮಿದಿಬೇಕು, ಈ ಥರ ಮಾಡೋದ್ರಿಂದ ಚೆನ್ನಾಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂತ. ಈಗ ಒಂದು ಪ್ಲಾಸ್ಟಿಕ್ ತಗೊಳ್ತೀನಿ. ಪ್ಲಾಸ್ಟಿಕ್ಕಿಗೆ ಆಯಿಲ್ ಹಾಕ್ಕೊಂಡು ಒತ್ಕೋಬೇಕು. ನಾನಿಲ್ಲಿ ಮಿಷಿನಲ್ಲೇ ಒತ್ಕೊಳ್ತಾ ಇದ್ದೀನಿ. ಕೈಯಲ್ಲಿ ಒತ್ಕೊಳ್ಳೋರು ಸ್ವಲ್ಪ ಆಯಿಲ್ ಜಾಸ್ತಿ ಹಾಕ್ಕೊಂಡು ಕೈಯಲ್ಲೇ ಒತ್ಕೋಬೋದು. ಈಗ ನೋಡಿ, ಒತ್ತಿಟ್ಕೊಂಡಿದ್ದೀನಿ ನಾನು. ಇದನ್ನು ಹೀಗೆ ಒತ್ತಿ ಒಂದೇ ಸಲ ಒತ್ತಿ ಒಂದು ಪ್ಲೇಟಿಗೆ ಹಾಕ್ಕೊಳ್ತೀವಿ ಅನ್ನೋದಾದರೂ ಚೆನ್ನಾಗಿರುತ್ತೆ, ಅಂದರೆ ಅಂಟ್ಕೊಳ್ಳೋದಿಲ್ಲ ಈ ಥರ ಮಾಡೋದ್ರಿಂದ. ಈಗ ನೋಡಿ, 2 ಸೈಡು ಬೇಯಿಸ್ಕೊತೀನಿ. ಆದರೆ ನಾನು ಜಾಸ್ತಿ ಎಲ್ಲಾದರೂ ಇದೇ ರೊಟ್ಟಿ ಅನ್ನೋದಾದರೆ ನಾನು ಫುಲ್ ಬೇಯಿಸ್ಕೊಳ್ಳೋಕೆ ಹೋಗಲ್ಲ, ಅರ್ಧ ಬರ್ಧ ಅಂದರೆ ಈ ಥರ ಬರೀ ಹಂಚಲ್ಲಿ ಬೇಯಿಸಿ ಹೀಗೆ ತೆಗ್ದಿಟ್ಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಒಮ್ಮೆ ಟ್ರೈ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.